ಆತ್ಮೀಯ ವೀಕ್ಷಕರೇ, ಏನು ನಮ್ಮ ಬೋರ್ವೆಲ್ ರೀಚಾರ್ಜ್ ಮಾಡಿದಂಥ ಪ್ರಾತ್ಯಕ್ಷತೆ ವಿಡಿಯೋವನ್ನು ನೋಡಿ ಮನು ಅಂತೇಳಿ ಒಬ್ಬ ಯೋಧ ಸೈನಿಕರು ಕರೆ ಮಾಡಿ, ಸರ್, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕೂಡ್ಲೂರಲ್ಲಿ ನಮ್ಮ ಮಾವನವ್ರದ್ದೊಂದು ಜಮೀನಿದೆ, ಆ ಜಮೀನಿನಲ್ಲಿ ಇವತ್ತು ತೋಟ ಕಟ್ಟಿದ್ದಾರೆ, ನೀರು ಸಂಪೂರ್ಣವಾಗಿ ಬೋರ್ವೆಲ್ಲಿ ಬತ್ತೋಗ್ಬಿಟ್ಟಿದೆ, ಅದೊಂದು ರೀಚಾರ್ಜ್ ಮಾಡ್ಲಿಕ್ಕೆ ಬರುತ್ತಾ ಅಂತೇಳಿ ಒಂದು ಸ್ಥಳ ಪರಿಶೀಲನೆ ಮಾಡಿ ತಿಳಿಸಿ ಅಂತೇಳಿ ಕರೆ ಮಾಡಿ ತಿಳಿಸಿದರು. ನಾನು ಕೂಡ ಒಬ್ಬ ಮಾಜಿ ಹಾಲಿ ಸೈನಿಕರಾಗಿರೋದ್ರಿಂದ ಅವರಿಗೆ ಗೌರವ ಕೊಟ್ಟು, ಆ ಸೈನಿಕರಿಗೆ ಕೃಷಿ ಬಗ್ಗೆ ಇಷ್ಟೊಂದು ಆಸಕ್ತಿ ಇದೆಯಲ್ಲ ಅಂತೇಳಿ ಸ್ಥಳ ಪರಿಶೀಲನೆಗೆ ಬಂದಿದ್ದೀನಿ. ಇವತ್ತು ಅವ್ರ ಮಾವನವರಾದಂಥ ಜಗದೀಶ್ ಅವರಿದ್ದಾರೆ. ಜಗದೀಶ್ ಅವರೇ, ಈ ಒಂದು ಬೋರ್ವೆಲ್ ಕೊರೆಸಿ ಎಷ್ಟು ವರ್ಷ ಆಯಿತು?
ಹೋದ ವರ್ಷ.
ಹೋದ ವರ್ಷ ಈ ಬೋರ್ವೆಲ್ನ ಕೊರೆಸಿದ್ರಿ.
ಹ್ಞೂ, ಹೌದು ಸರ್.
ಈ ಬೋರ್ವೆಲ್ ಎಷ್ಟು ಅಡಿ ಕೊರೆಸಿದ್ರ?
ನಾನ್ನೂರೈವತ್ತು ಅಡಿ.
ನಾನ್ನೂರೈವತ್ತು ಅಡಿ ಕೊರೆಸಿದ್ರ.
ಹೌದು ಸರ್.
ಎಷ್ಟು ಇಂಚು ನೀರು ಬಂದಿತ್ತು ಸರ್?
ಎರಡೂವರೆ ಮೂರು ಇಂಚು ಬಂದಿತ್ತು ಸರ್.
ಎರಡೂವರೆ ನೀರು ಎರಡೂವರೆ ಇಂಚು ನೀರು ಬರ್ತಾ ಇತ್ತು.
ಹೌದು ಸರ್.
ಈಗ ಯಾವಾಗಿಂದ ನೀರು ಬರ್ತಾ ಇಲ್ಲ?
ಮಾರ್ಚ್ ಮಾರ್ಚ್ ಇಪ್ಪತ್ತ ನಾಲ್ಕರಿಂದ.
ಈ ಬೇಸಿಗೆಯಿಂದ ನೀರು ಬರ್ತಾ ಇಲ್ಲ.
ಹೌದು.
ನಿಮ್ದು ಮಾತ್ರನ ಅಕ್ಕಪಕ್ಕದಲ್ಲಿ ಎಲ್ರದ್ದು ಎಲ್ಲರದು ನಿಂತೋಗಿದೆ.
ಎಲ್ಲರದು ನಿಂತೋಗಿದೆ ಸರ್. ಹೌದು.
ಅಂದರೆ ಈ ವರ್ಷ ಮಳೆನೇ ಇಲ್ಲದೆ ಇರೋದ್ರಿಂದ ನಿರಂತರವಾಗಿ ಹೋದ ವರ್ಷ ಒಂದು ಹತ್ತು ದಿವಸ ಕೂಡ ಮಳೆ ಬರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಪೂರ್ತಿ ಅಂತರ್ಜಲ ಬತ್ತಿದೆ.
ಹ್ಞೂ
ಈಗ ನನಗೆ ಪರೀಕ್ಷೆ ಮಾಡಿ ಅಂತ ಹೇಳಿದರು ನಿಮ್ಮ ಅಳಿಯವರು.
ಹೌದು.
ಪರೀಕ್ಷೆ ಮಾಡೋದಕ್ಕೆ ಬೋರ್ವೆಲ್ಲಲ್ಲಿ ನೀರೇನಾದರೂ ಬರದೇ ಇರ್ತಕ್ಕಂಥ ಬೋರ್ವೆಲ್ ಆದರೆ, ಕೊರ್ದಾಗಲೇ ಬರಲಿಲ್ಲ ಅಂದರೆ ಆ ಬೋರ್ವೆಲ್ಲಿಗೆ ನಾವು ಬೇರೆ ಕಡೆಯಿಂದ ನೀರು ಹಾಕಿ ಈ ಬೋರ್ವೆಲ್ಲು ರೀಚಾರ್ಜಿಗೆ ಯೋಗ್ಯನಾ ಅಂತೇಳಿ ಪರೀಕ್ಷೆ ಮಾಡಬೇಕು.
ಹ್ಞೂ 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 ನೀರು.
ಆದರೆ ನಿಮ್ಮ ಬೋರ್ವೆಲ್ಲಿ ನೀವು ಫೋಟೋ ತೋರಿಸಿದ್ರಿ, ನಾನು ನೋಡಿದೆ, ರಭಸವಾಗಿ ನೀರು ಬರ್ತಾ ಇದೆ.
ಹ್ಞೂ ಹೌದು.
ನೀರು ಬರೋದಕ್ಕೆ ಜಾಗ ಇದೆ ಅಂದರೆ ಅಲ್ಲಿ ಗ್ಯಾಪ್ಗಳಿದೆ ಗ್ಯಾಪ್ಗಳಿದೆ ನೀರು ಇಂಗ್ಲಿಸ್ಲಿಕ್ಕೆ ಕೂಡ ಅವಕಾಶ ಇದೆ.
ಹಾಂ ಹ್ಞೂ
ಹಾಗಾಗಿ ಇದಕ್ಕೆ ಯಾವುದೇ ರೀತಿ ಪರೀಕ್ಷೆ ಬೇಡ.
ಹ್ಞೂ
ಆಮೇಲೆ ನಿಮ್ಮ ಜಮೀನು ಕೂಡ ನಾನು ನೋಡಿದೆ, ಬನ್ನಿ, ಆ ಜಮೀನು ಎತ್ತರದಲ್ಲಿದೆ.
ಹ್ಞೂ ಹಾಂ ಹೌದು
ನಿಮ್ಮ ತೋಟ ಎತ್ತರದಲ್ಲಿರ್ತಕ್ಕಂಥ ಇರೋದ್ರಿಂದ ಸಾಕಷ್ಟು ನೀರು ಮೇಲ್ಭಾಗದಿಂದ ಹರಿದು ಬರೋದಕ್ಕೆ ಅವಕಾಶ ಇದೆ.
ಹೌದು.
ಮೇಲ್ಭಾಗದಿಂದ ನೀರು ಬರಬೇಕಾದ್ರೆ ನೀವೊಂದು ಟ್ರಂಚನ್ನು ಹೊಡಿಬೇಕಾಗತ್ತೆ.
ಹೌದು ಸರ್.
ಟ್ರಂಚನ್ನು ಹೊಡೆದು ಜಗದೀಶ್ ಅವರ ಮತ್ತೊಂದು ತೋಟ ಇದೆ.
ಹ್ಞೂ
ಮತ್ತೊಂದು ತೋಟದಲ್ಲಿ ಸೇಬನ್ನು ಬಿತ್ತನೆ ಮಾಡ್ಯಾರೆ. ಇಲ್ಲೇನಾಗಿದೆ ಬೋರ್ವೆಲ್ ಕತೆ ಕೇಳೋಣಂತೆ. ಜಗದೀಶ್ ಸರ್, ಈ ಒಂದು ಬೋರ್ವೆಲ್ ಎಷ್ಟಡಿ ಆಳ ತೆಗ್ಸಿದ್ರಿ?
ಆರುನೂರ ಐವತ್ತು ಅಡಿ.
ಆರುನೂರೈವತ್ತು ಅಡಿ ತೆಗ್ಸಿದ್ರಿ.
ಹೌದು.
ಯಾವಾಗಿಂದ ನೀರು ಬರ್ತಾ ಇಲ್ಲ?
ಇದು ಜನವರಿಯಿಂದ.
ಜನವರಿಯಿಂದ ನೀರು ಬರ್ತಾ ಇಲ್ಲ. ಎಷ್ಟು ಇಂಚು ನೀರು ಬಿ ಬಂದಿತ್ತು?
ಇದು ಎರಡು ಇಂಚು.
ಹಿಂದ್ಗಡೆನೆ ಕೆರೆ ಇದೆ, ಆದರೆ ಕೆರೆಯಲ್ಲಿ ಇವತ್ತು ನೀರಿಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಬೋರ್ವೆಲ್ ಕೂಡ ಬತ್ತೋಗಿದೆ. ಇಲ್ಲೂ ಕೂಡ ಸಾಕಷ್ಟು ಎತ್ತರದ ಪ್ರದೇಶ, ಮಳೆ ನೀರು ಸುತ್ತಮುತ್ತಲ ಜಮೀನಲ್ಲಿ ಹರಿದು ಬರೋಂಥ ನೀರೆಲ್ಲ ಇವ್ರ ಜಮೀನು ಮೂಲಕನೇ ಹೋಗೋದ್ರಿಂದ ಇದು ಕೂಡ ಈ ಬೋರ್ವೆಲ್ ಕೂಡ ರೀಚಾರ್ಜ್ ಮಾಡೋದಕ್ಕೆ ಯೋಗ್ಯ ಇದೆ. ಈ ಬೋರ್ವೆಲ್ ಕೂಡ ನೀರು ಮೊದಲೇ ಬರ್ತಿದ್ದರಿಂದ ಯಾವುದೇ ರೀತಿ ವಿಶೇಷ ಪರೀಕ್ಷೆ ಅವಶ್ಯಕತೆ ಇರೋದಿಲ್ಲ. ಈ ಬೋರ್ವೆಲ್ ಕೂಡ ರೀಚಾರ್ಜಿಗೆ ಯೋಗ್ಯ ಇದೆ. ಇಲ್ಲಿ ಮತ್ತೇನು ಸಮಸ್ಯೆ ಆಗಿದೆ ಸರ್ ನೀರಿಂದ ನಿಮಗಿಲ್ಲಿ?
ನೀರಿಂದ ಒಂದೇ ಸಮಸ್ಯೆ ಸರ್.
ನೀರು ಬರ್ತಾ ಇಲ್ಲ.
ಹೌದು.
ಹ್ಞೂ ಸರಿ ಸರ್, ಇಲ್ಲೂ ಕೂಡ ಮಾಡಲಿಕ್ಕೆ ಅವಕಾಶ ಇದೆ, ಮಾಡೋಣ.
ತಾವು ನಮ್ಮ ಹಳ್ಳಿಯವ್ರು ಕರೆದಿದ್ದಕ್ಕೆ ಬಂದು ತಾವೆಲ್ಲ ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಅನುಕೂಲ ಆಗಲಿ ಅಂತ ಒಂದು ಅವಕಾಶ ಕಲ್ಪಿಸಿದ್ದೀರಾ. ಇದೇ ಥರ ಎಲ್ಲರಿಗೂ ಒಂದು ಸಹಾಯ ಆಗಲಿ ತಮ್ಮಿಂದ ಅಂತ ಹೇಳಿ ದೇವ್ರನ್ನ ಪ್ರಾರ್ಥಿಸ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬರಲಿ ಅಂತ ಕೇಳಿಕೊಂಡು ನನ್ನ ಒಂದು ಅನಿಸಿಕೆಯನ್ನು ಮುಗಿಸ್ತಾ ಇದ್ದೀನಿ ಸರ್.
ಈಗ ರೀಚಾರ್ಜು ನೀವು ಎಲ್ಲಿ ನೋಡಿದ್ರಿ ಸರ್ ಮೊದಲು?
ತಮ್ಮ ವಿಡಿಯೋದಲ್ಲಿ ನೋಡಿದ್ದೀವಿ ಸರ್.
ವಿಡಿಯೋದಲ್ಲಿ ನೋಡಿದ್ರಿ.
ಹೌದು ಸರ್.
ಹಾಂ, ಈಗ ನೀವು ಒಬ್ಬರೇ ಮಾಡೋದ್ರ ಜೊತೆಯಲ್ಲಿ ಅಕ್ಕಪಕ್ಕದ ರೈತರು ಕೂಡ ಎಲ್ಲರೂ ಕೂಡ ಯಾರೆಲ್ಲ ಬೋರ್ವೆಲ್ ಬಳಸ್ತಾರೋ ಅವರೆಲ್ಲರೂ ಕೂಡ ಈ ರೀತಿ ನೀರಿಂಗ್ಸ ಅಂತ ಕೆಲಸವನ್ನು ಮಾಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಆ ವರುಣನ ಕೃಪೆಯಿಂದ ನಾವೆಲ್ಲರೂ ಕೂಡ ಅಂತರ್ಜಲವನ್ನು ಹೆಚ್ಚು ಮಾಡ್ಕೋಬೋದು ಸರ್.
ಹ್ಞೂ ಹೌದು. ರೈತರಿಗೆ ಎಲ್ಲರಿಗೂ ಅನುಕೂಲ ಆಗ್ಬೇಕು ಸರ್, ಒಬ್ಬರಿಗೆ ಅಲ್ಲ, ಎಲ್ಲರಿಗೂ.
ಹೌದು ಸರ್, ನಮಸ್ತೆ.
ನಮಸ್ತೆ ಸರ್.